ಪೂರ್ತಿ ನನ್ನ ಹೇಳಿಕೆಯನ್ನು ಓದದೆ ಮತ್ತು ಯಾರದೋ ಒತ್ತಡಕ್ಕೆ ಬಂದವರು ಕೂತು ಮಾತಾಡಿದ್ದಾರೆ. ರುದ್ರೇಗೌಡರು ನಾವು ಭಾಳ ಆತ್ಮೀಯರು, ರಾಜಕೀಯವಾಗಿ ಟೀಕೆ ಬರ್ತದೆ. ಆದರೆ ಸರ್ಜಿ ಅವರಿಗೆ ಇನ್ನು BJP ಅರ್ಥ ಆಗಿಲ್ಲ. BJPಲಿ ಇನ್ನು LKG UKG ನಾನು ಫಲಾನುಭವಿ ಅಂತ ಹೇಳಿದ್ದಾರೆ ಅವರು. ಅವ್ರಿಗೇನು ಗೊತ್ತಿದೆ ರಾಜಕೀಯ ಹಿಸ್ಟ್ರಿ? 94ರಲ್ಲಿ ನನಗೆ BJP ticket ಕೊಟ್ಟಾಗ ಹೊಸನಗರ ಕ್ಷೇತ್ರದಲ್ಲಿ ಸವಾಲಿನ ಚುನಾವಣೆ ಕಾರ್ಮಿಕರನ್ನ ಕೂಲೆ ಕಟ್ಕೊಂಡು ಮಾಡಿದ್ದೇನೆ. ಆವತ್ತು ಶಿವಮೊಗ್ಗ ತಾಲೂಕಲ್ಲಿ, ಹೊಸನಗರ ತಾಲೂಕುಗಳಿಗೆ BJP ಒಬ್ಬರೇ ಒಬ್ಬರು ಗ್ರಾಮ ಪಂಚಾಯಿತಿಯ ಮೆಂಬರ್ ಇರಲಿಲ್ಲ, ಪಕ್ಷದ ನೆಲೆಗಟ್ಟಿರಲಿಲ್ಲ. 50 ವರ್ಷಗಳ ಕಾಲ ಸತತವಾಗಿ ಅದು ಕಾಂಗ್ರೆಸ್ಸಿನ ಹಿಡಿತಲ್ಲೇ ಇತ್ತು. ಅವತ್ತಿನ ಸಹ ಎರಡೂ ತಾಲೂಕಲ್ಲಿ ಕಾರ್ಯಕರ್ತರ ಪಡೆ ಇಲ್ಲದೆ ಬ್ಯಾಂಕ್ ಎಂಪ್ಲಾಯ್ಸ್ ಕಟ್ಕೊಂಡು ಸತ್ಯನಾರಾಯಣ ಹೋನಾ ಸತ್ಯ, ಅದೇ KG Kumaraswamy ಗ್ರಾಮಾಂತರದಲ್ಲಿ ಕೇಳಿ, ಅವ್ರ syndicate bank employee Satish Sharma, ಈಗ ಮಂಡ್ಯನಕೊಪ್ಪ ಗಂಗಾಧರ್ ಅಂತೇಳಿ ಈಶ್ವರ ಜೊತೆಗಿರ್ತಾರೆ ಅವರು. ಇಂಥರೇ ಒಂದು 4-6 ಜನರು ಚುನಾವಣೆಯಲ್ಲಿ ಸವಾಲನ್ನ ಮಾಡಿದ್ದೇನೆ. ಅಲ್ಲಿಯವರೆಗೂ ಕೇವಲ 1800 ಓಟ್ ಬರ್ತಾಯಿತ್ತು BJPಗೆ. ಆ ಚುನಾವಣೆಯನ್ನು ಒಂದು ಅಭೂತಪೂರ್ವದಂಥ ಒಂದು ಪ್ಲ್ಯಾನ್, ಗ್ರಾಮ ಪಂಚಾಯತಿಯಲ್ಲಿ ಸೋತವರ ಸಮಾವೇಶ ಮಾಡೋದ್ರ ಮೂಲಕ ಗೆದ್ದಿದ್ದೇನೆ. ಸರ್ಜಿ ಅವ್ರಿಗೇನು ಗೊತ್ತಿದೆ? ಪಾರ್ಲಿಮೆಂಟು ಯಾವಾಗ ಯಾರು ಗೆದ್ದಿದ್ರ? ಎಲ್ಲರ ಪ್ರಯೋಗ ಆಗೋಗಿತ್ತು. ಶಂಕರ್ ಮೂರ್ತಿಯವರ ಪ್ರಯೋಗ ಆಗಿತ್ತು, ಶಿವನಗೌಡರದ್ದಾಗಿತ್ತು, ಆನಂದರಾಯರದಾಗಿತ್ತು, ಯಡಿಯೂರಪ್ಪನವ್ರದ್ದಾಗಿತ್ತು. ಎಲ್ಲರ ಪ್ರಯೋಗ ಆದಾಗ ಅದನ್ನು ಗೆಲ್ಲಕ್ಕೆ ಸಾಧ್ಯ ಇಲ್ಲ ಬಂಗಾರಪ್ಪನವರೆದುರಿಗೆ ಅಂತಾದಾಗ ನಾನು 96ರಲ್ಲಿ ಮೊದಲನೇ ಬಾರಿ ಸ್ಪರ್ಧೆ ಮಾಡಿದೆ. ಅವಾಗ ಯಾರಾದರೂ ನನ್ನ ಪರವಾಗಿ ಕ್ಯಾನ್ವಾಸ್ ಮಾಡೋಕ್ಕೆ ಬಂದಿದ್ರಂತ ಪಾರ್ಟಿಯ ಯಾವುದೇ ನಾಯಕರು ಬಂದ್ಯಾರಂತ ಬಂದಿಲ್ಲ. 72,000 ಮತಗಳ ಅಂತರದಲ್ಲಿ ಸೋತೆ ನಾನು ಅವಾಗ. ಮತ್ತೊಮ್ಮೆ ಜಿದ್ದಿಗೆ ಬಿದ್ದು 98ರಲ್ಲಿ ಪಕ್ಷ ಟಿಕೆಟ್ ಕೊಡ್ತು. ಮತ್ತೆ ಭದ್ರಾವತಿಯ ಕಾರ್ಮಿಕರು ಮೆರವಣಿಗೆಯಲ್ಲಿ ಬಂದು ಡೆಪಾಸಿಟ್ ಕಟ್ಟಿದ್ರು. ಆ ಚುನಾವಣೆಯಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ನಮ್ಮ ಪರವಾಗಿ ಭಾಳ ಅಗಾಧವಾಗಿ ಓಡಾಡಿದರು. 96ರಲ್ಲಿ ಓಡಾಡಿರಲಿಲ್ಲ. ಭಾನುಪ್ರಕಾಶ್ ಇನ್ನೂ ಇದ್ದಾರೆ ಕೇಳಿ. 94ರಲ್ಲಿ ವಿಧಾನಸಭೆ ನಿಂತಾಗ ಯಾವ ನಾಯಕರು ಕೂಡ ನನ್ನ ಪರವಾಗಿ ಚುನಾವಣೆ ಕ್ಯಾನ್ವಾಸಿಗೆ ಬಂದಿರಲಿಲ್ಲ ಹೊಸನಗರ ವಿಧಾನಸಭಾ ಕ್ಷೇತ್ರಕ್ಕೆ. 96 ಪಾರ್ಲಿಮೆಂಟಿಗೆ ಬಂದಿರಲಿಲ್ಲ, 98ರಲ್ಲಿ ಬಂದಿದ್ದಾರೆ. ಅವತ್ತು ನನಗೆ ಗೆಲುವಾಗಿದೆ, ಕಾರ್ಮಿಕರು ಗೆಲ್ಲಿಸಿದ್ದಾರೆ.